ಹಲೋ.
ಯಾರು?
ಹಲೋ. ಹಾಂ ನಮಸ್ತೆ ಅಣ್ಣ.
ಏನಣ್ಣ?
ಅಣ್ಣ ಊಟ ಆಯ್ತಣ್ಣ?
ನಿಂದಾಯ್ತಣ?
ಹ್ಞೂ ಅಣ್ಣ ಆಯ್ತಣ್ಣ, ನಮ್ದಣ್ಣ.
ಹೋಗೋ ಬೆಂಗಾರು, ನೀನ್ ಇಷ್ಟೆಲ್ಲ ಫೋನ್ ಮಾಡ್ತೀಯ ನೀನು ಮನುಷ್ಯನ ನೀನು? ಏನು ಅಂತದಿದೆ ಇಲ್ಲೇ?
ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಸುಮಾರು ದಿವಸದಿಂದ ಅಣ್ಣ, 3 ದಿವ್ಸ ಅಣ್ಣ, 3 ಅಣ್ಣ ಕ್ಷಮಿಸಿ ಅಣ್ಣ, ಕ್ಷಮಿಸಿ ಅಣ್ಣ.
ಝೂನ್ ಏನೋ ಇದು? ಮೈಸೂರ್ ಝೂ ಅನ್ಕೊಂಡಿದ್ಯೇನೋ ಇದು ನೀನು?
ಅಣ್ಣ ಒಂದೇ ಒಂದು ಕನ್ಫ್ಯೂಸ್ ಇತ್ತಣ್ಣ.
ಏನ್ ಬಂಗಾರ ಕ್ಷಮಿಸೋದು? ಇನ್ನೊಬ್ಬರ ಫೀಲಿಂಗ್ ಅರ್ಥ ಮಾಡ್ಕೊಳ್ಬೇಕು.
ಅಣ್ಣ ಒಂದೇ ಒಂದು ಕನ್ಫ್ಯೂಸ್ ಇತ್ತಣ್ಣ, ಪ್ಲೀಸ್ ಅಣ್ಣ.
ಏನ್ ಹೇಳು ಬಂಗಾರ?
ಅಣ್ಣ ನನ್ನ ಹೆಸರು ಕಿರಣ ಅಂತಣ್ಣ, ಮಂಡ್ಯದವನು ಅಣ್ಣ.
ಹ್ಮ್.
ದೇವ್ರನ್ನ ನಂಬೇಕಾ ಬೇಡವಾ ಗೊತ್ತಾಗ್ತಿಲ್ಲ ಅಣ್ಣ. ಮನೆಯವ್ರು ಹೇಳ್ತಾರೆ ನೀನ್ ನಮ್ ದೇವ್ರ ನಂಬಲ್ಲ, ಅದಕ್ಕೋಸ್ಕರ ನಿಂಗೆ ಯಾವ್ದು ಕೆಲ್ಸ ಸಿಗ್ತಿಲ್ಲ, ನಿಂಗೆ ಒಳ್ಳೇದೈತಲ್ಲ ಅಂತಾರೆ ಅಣ್ಣ.
ಮನೆಯವ್ರು ಹೇಳೋದಲ್ವೋ, ನಿನ್ನ ಮನ್ಸು ಏನ್ ಹೇಳುತ್ತೆ?
ಏನು ಅಂತ ಅಣ್ಣ, ನಂಗೆ ದೇವ್ರು ಅಂದ್ರೆ ಅಣ್ಣ ಒಳ್ಳೆತನ ಎಲ್ಲಿರ್ತದೆ ಅದನ್ನ ದೇವ್ರು ಅಂತ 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 ಅನ್ಕೊಂಡಿದೀನಿ.
ನಿನ್ನ ಮನ್ಸು ಏನ್ ಹೇಳುತ್ತೋ?
ಅದೇ ಅಣ್ಣ, ಒಳ್ಳೇದು ಎಲ್ಲಿ ಏನು ಒಳ್ಳೇದೇನಿರುತ್ತೆ
ಹಾಗಾದ್ರೆ ಒಳ್ಳೆತನವನ್ನ ನಂಬು. ನೀನ್ ಒಳ್ಳೆತನವನ್ನ ದೇವ್ರು ಅನ್ಕೊಂಡಿದೀಯಲ್ವಾ? ಈ ಜಗತ್ತಿನಲ್ಲಿ ಒಳ್ಳೆತನ ಎಲ್ಲಿದೆಯೋ ಅಲ್ಲಿ ನಂಬು ಬಂಗಾರು, ಅಷ್ಟೇ ಸಿಂಪಲ್ ಅಲ್ಲೇನಾ?
ಅಣ್ಣ. ಅಣ್ಣ ಅದನ್
ಅದನ್ನ ಮತ್ತೆ ನನ್ನ ಹತ್ರ ಕಾಲ್ ಮುರಿದಾಕ್ಬಿಡ್ತೀನಿ ಕತ್ತೆ. ಅವ್ರ ಹತ್ರ ಕೆಟ್ಟವನು, ಇವನ್ನ ನಂಬೇಡ ನೀನು, ಇವನ್ನ ನಂಬೇಡ, ಇವನ್ ಕೆಟ್ಟವನು.
ಅಣ್ಣ ಅಣ್ಣ
ಒಳ್ಳೆತನನ ನಂಬು,
ಅಣ್ಣ ನಿಮ್ ಬಾಯಲ್ಲಿ ನೀವ್ ಹೇಳ್ಬೋದಣ್ಣ, ಆದ್ರೆ ನಮ್ ಮನ್ಸು ಯಾವತ್ತೂ ಹಂಗ ಹೇಳಲ್ಲ ಅಣ್ಣ.
ಒಳ್ಳೆತನನ ನಂಬು. ನಿನಗೆ ಒಳ್ಳೆತನ ದೇವ್ರು ಅಂತ ದೇವ್ರು ಹೇಳ್ಕೊಟ್ಟಿದ್ದಾರೆ. ನಿನಗೆ ಏನ್ ದೇವ್ರು ಅನ್ಸಿದ್ರೆ ಅದೇ ದೇವ್ರು.
ಹೌದಣ್ಣ. ಹ್ಞೂ ಅಣ್ಣ. ಅಣ್ಣ ಅದೇ ಈಗ ಇವಾಗ ದೇವ್ರು ಬರೋದು ದೆವ್ವ ಬರೋದು ಇವೆಲ್ಲ ನಿಜಾನ ಸುಳ್ಳ ಅಣ್ಣ?
ಮತ್ತೆ ಒಳ್ಳೆತನ ಬಂದ್ರೆ ದೇವ್ರು ಬಂದಿದೆ ಅಂತ ಅರ್ಥ. ಯಾರಿಗಾದ್ರೂ ಸಡನ್ ಆಗಿ ಒಳ್ಳೆಯವನಾಗ್ಬಿಟ್ಟ ಅಂದ್ರೆ ಅವನಿಗೆ ದೇವ್ರು ಬಂದಿದೆ ಅಂತ ಅರ್ಥ.
ಅಣ್ಣ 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 ಅದು
ನಿನ್ನ ಭಾಷೆಯಲ್ಲೇ ನೋಡು, ನಿನ್ನ ಭಾಷೆಯಲ್ಲಿ ನೋಡು. ಯಾರಿಗಾದ್ರೂ ಸಡನ್ ಆಗಿ ಅವ್ನು ಕೆಟ್ಟವನಾಗಿರ್ತಾನೆ, ಸಡನ್ ಆಗಿ ಒಳ್ಳೆಯವನಾಗ್ಬಿಡ್ತಾನೆ, ಅವನಿಗೆ ದೇವ್ರು ಬಂದಿದೆ ಅಂತ ಅರ್ಥ.
ಅಣ್ಣ ನಾನು ಒಳ್ಳೆಯವ್ರ ಅಂತ ಹೇಳ್ತಿಲ್ಲ, ಒಳ್ಳೆತನ ಅಣ್ಣ.
ಅದೇ ಒಳ್ಳೆತನನೇ ಹೇಳ್ತಾ ಇರೋದು. ಯಾರಿಗಾದ್ರೂ ಒಳ್ಳೆತನ ಸಡನ್ ಆಗಿ ಬಂದ್ಬಿಟ್ಟಿದೆ ಅಂತ ಇಟ್ಕೋ, ಅವನು ದಿನನಿತ್ಯ ಎಲ್ಲಾರ್ನು ಹಿಂಸೆ ಮಾಡ್ತಾ ಇರ್ತಾನೆ ಅಂತ ಇಟ್ಕೋ.
ಹ್ಞೂ ಅಣ್ಣ. ಹ್ಞೂ ಅಣ್ಣ.
ಒಂದ್ ದಿವ್ಸ ಅವನು ಹಿಂಸೆ ಮಾಡೋದ್ ಬಿಟ್ಬಿಡ್ತಾನೆ, ಅವನಿಗೆ ಒಳ್ಳೆತನ ಬಂದಿದೆ ಅಂದ್ರೆ ಅವನಿಗೆ ದೇವ್ರು ಬಂದಿದೆ ಅಂತ ಅರ್ಥ.
ಅಣ್ಣ ಮತ್ತೆ ಇವಾಗ ಇವಾಗ ಎಲ್ಲಾರ್ಗು ಒಬ್ಬೊಬ್ರ ಮೇಲೆ ದೇವ್ರು ಬರುತ್ತೆ, ದೆವ್ವ ಬಂದ್ಬಿಟ್ಟೈತೆ ಅಂತಾರಲ್ಲ ಅದು.
ನೋಡು, ಅಹೋರಾತ್ರನಿಗೆ
ಹಾ ಅಣ್ಣ.
ಎಲ್ಲವೂ ದೇವ್ರ ತರ ಕಾಣುತ್ತೆ.
ಹ್ಞೂ ಅಣ್ಣ.
ಈ ಜಗತ್ತಲ್ಲಿರೋ ಪ್ರತಿಯೊಂದು ದೇವ್ರ ತರ ಕಾಣುತ್ತೆ.
ಹ್ಞೂ ಅಣ್ಣ.
ಸಗಣಿ ಹುಳನೂ ದೇವ್ರ ತರ ಕಾಣುತ್ತೆ, ನವಿಲು ಗರಿನೂ ದೇವ್ರ ತರ ಕಾಣುತ್ತೆ, ಬಂಡೆನೂ ದೇವ್ರ ತರ ಕಾಣುತ್ತೆ, ಗುಂಡೆನೂ ದೇವ್ರ ತರ ಕಾಣುತ್ತೆ.
ಹ್ಞೂ ಅಣ್ಣ. ಹಾಂ
ಜಗತ್ತಿನ ಎಲ್ಲರೂ ದೇವ್ರ ತರ ಕಾಣ್ತಾರೆ, ಎಲ್ಲ ಪ್ರಾಣಿ ಪಕ್ಷಿಗಳು ದೇವ್ರ ತರ ಕಾಣ್ತಾರೆ, ಕಚ್ಚುವ ಹಾವು ಕೂಡ ದೇವ್ರ ತರ ಕಾಣುತ್ತೆ, ಕಚ್ಚುವ ಚೇಳು ಕೂಡ ದೇವ್ರ ತರ ಕಾಣುತ್ತೆ.
ಹಾಂ ಹ್ಞೂ ಅಣ್ಣ. ಹ್ಞೂ
ಹಾಗಾಗಿ ಅಹೋರಾತ್ರನಿಗೆ ಎಲ್ಲವೂ ದೇವ್ರೇ, ಎಲ್ಲರ ಮೇಲೂ ದೇವರು ಬಂದಿದೆ ಈ ಜಗತ್ತಲ್ಲಿ.
ಹಾಂ
ಜಗತ್ತಲ್ಲಿ ದೇವರಿಲ್ಲದ ಜಾಗ ದೇವರಿಗೆ ಗೊತ್ತಿಲ್ಲ.
ಹಾಂ
ನೀನು ದೇವರಿಲ್ಲದೆ ಇದ್ರೆ ಮಾತಾಡಕ್ ಆಗ್ತಿತ್ತೇನೋ ನೀನು? ಸಾಧ್ಯನೇ ಇಲ್ಲ. ಒಂದ್ ಕೆಲ್ಸನಪ್ಪ, ನಿನ್ ಕಣ್ಣು ಚೆನ್ನಾಗ್ ಕಾಣ್ತಾ ಇದೆ, ಅಹೋರಾತ್ರನಿಗೆ ಸೂರ್ಯನೇ ದೇವ್ರು.
ಹಾಂ ಅಣ್ಣ ಕಾಣುತ್ತೆ.
ಓಕೆ, ನಿನ್ ಕಣ್ಣು ಚೆನ್ನಾಗ್ ಕಾಣ್ತಾ ಇದೆ,
ಹಾಂ ಅಣ್ಣ. ಹ್ಞೂ ಹ್ಞೂ
ಆದ್ರೆ ಕತ್ತಲು, ಮಬ್ಬು ಕತ್ತಲಲ್ಲಿ ನಿನ್ ಕಣ್ಣು ಕಾಣೋದಿಲ್ಲ.
ಹೌದಣ್ಣ.
ಹಾಗಾಗಿ Ahoratra ನ ಪಾಲಿಗೆ ಸೂರ್ಯನೇ ಕಣ್ಣು, ನೀನಲ್ಲ, ನಿನ್ನ ಕಣ್ಣಲ್ಲ.
ಹಾಂ ಅಣ್ಣ. ಹಾಂ.
ನನ್ನ ಕಣ್ಣು ಸೂರ್ಯ ಇದ್ರೆ ಮಾತ್ರ ಕಾಣುತ್ತೆ. ಅಂದ್ರೆ ಬೆಳಕು, ಬೆಳಕು, ಸೂರ್ಯ ಅಂದ್ರೆ ಬೆಳಕು, ಬೆಳಕು ಇದ್ರೇನೆ ಕಣ್ಣು ಕಾಣೋದಾದ್ರೆ ಬೆಳಕಿನ ಕಣ್ಣನ್ಬೇಕಾ, ಬೆಳಕನ್ನ ಕಣ್ಣನ್ಬೇಕಾ, ಕಣ್ಣನ್ನ ಕಣ್ಣನ್ಬೇಕಾ?
ಹೌದಣ್ಣ. ಹಾಂ ಅಣ್ಣ. ಹಾಂ
ಯೋಚನೆ ಮಾಡು.
ಹಾಂ, ಬೆಳಕನ್ನ ಕಣ್ಣು ಅನ್ಬೇಕು.
ಹಾ, ಹಾಗೆ ಅಂದ್ರೆ ಕಣ್ಣು ಕೂಡ ದೇವ್ರೇ.
ಹಾಂ.
ಅಂದ್ರೆ ದೇವ್ರು, ದೇವರಿಲ್ಲ ಅಂದ್ರೆ ನಿನ್ ಕಣ್ಣಿದ್ದು ಪ್ರಯೋಜನ ಇಲ್ಲ.
ಹ್ಞೂ
ಸೂರ್ಯ ಇಲ್ಲ ಅಂದ್ರೆ ಸ್ವಲ್ಪ ಹೊತ್ತಿಗೆ ಕರೆಂಟ್ ಕೂಡ ಹೊಟ್ಟೋಗುತ್ತೆ.
ಹ್ಞೂ.
ಯಾಕೆಂದ್ರೆ ಸೂರ್ಯನಿಂದಲೇ ಕರೆಂಟ್. ಯಾಕಂದ್ರೆ ಮೊದಲನೇದಾಗಿ ಸೂರ್ಯ ಇಲ್ಲ ಅಂದ್ರೆ ಭೂಮಿ ಪೀಸ್ ಪೀಸ್ ಆಗೋಗುತ್ತೆ,
ಹೌದಣ್ಣ.
ಭೂಮಿನೇ ಇರೋದಿಲ್ಲ. ಯಾವುದು ಇಲ್ಲದಿದ್ರೆ ಏನೂ ಇರೋದಿಲ್ವೋ ಅದು ದೇವ್ರು.
ಹಾಂ
ದೇವ್ರು ಅಂದ್ರೆ ಅಷ್ಟೇನಾ? ನೀನು ನಂಬದೇ ಇರೋ ದೇವ್ರು ಬೇರೆ. ಕರೆಕ್ಟ್, ನೀನು ಕರೆಕ್ಟ್ ಆಗಿದೀಯಾ. ನೀನ್ ನಂಬದೇ ಇರೋ ದೇವ್ರು ಯಾರಂದ್ರೆ ಈ ಮೂರ್ಖ ದೇವ್ರು. ಅಂದ್ರೆ ಈ ಜನ ಎಲ್ಲ ನಿನ್ಗೆ ಅದೇನೋ ಒಂಥರ ಅನ್ಸುತ್ತೆ, ಅವ್ರು ಹೇಳಿದ್ರು ಅದ್ ಮಾಡು, ಈ ಪೂಜೆ ಮಾಡು,
ಹಾಂ ಅಣ್ಣ, ಅದೇನೇ ಅಣ್ಣ, ಆ ಥರ ಅದೆಲ್ಲ ನಂಗೆ ಇಷ್ಟ ಇಲ್ಲ ಅಣ್ಣ.
ಆ ದೇವರಿಗೆ ಏಯ್ ಮಧ್ಯೆ ಮಾತಾಡ್ಬೇಡ ಕತ್ತೆ, ಆ ದೇವ್ರಿಗೆ ಬಲಿ ಕೊಡು, ಈ ದೇವ್ರಿಗೆ ಇದು ಕೊಡು, ತೆಂಗಿನಕಾಯಿ ಹೊಡಿ, ಆ ದೇವ್ರಿಗೆ ಹರಕೆ ಹೊತ್ಕೋ, ಇದೆಲ್ಲ ನಿನಗೆ ಇಷ್ಟ ಆಗ್ತಾ ಇಲ್ಲ.
ಓಕೆ ಅಣ್ಣ, ಸರಿ ಅಣ್ಣ, ಸಾರಿ ಅಣ್ಣ, ಸಾರಿ ಅಣ್ಣ. ಹಾಂ ಅಣ್ಣ. ಹ್ಞೂ ಅಣ್ಣ.
ಯಾಕಂದ್ರೆ ನಿನ್ಗೆ ಅದ್ರಲ್ಲಿ ದೇವ್ರು ಕಾಣ್ತಾ ಇಲ್ಲ.
ಹೌದಣ್ಣ. ಹೌದಣ್ಣ.
ಇನ್ನೊಬ್ರು ಗಿಡಕ್ಕೆ ನೀರ್ ಹಾಕು, ಅಲ್ಲಿ ದೇವ್ರು ಕಾಣುತ್ತೆ ನಿಂಗೆ.
ಹೌದಣ್ಣ.
ಆ ಗಿಡನ್ ಕಾಪಾಡು, ದೇವ್ರು ಕಾಣುತ್ತೆ. ಬಲಿ ಕೊಡ್ತಾ ಇರೋ ಪ್ರಾಣಿನ್ ಕಾಪಾಡು, ದೇವ್ರು ಕಾಣುತ್ತೆ ನಿಂಗೆ.
ಹ್ಞೂ ಅಣ್ಣ. ಹಾಂ.
ನಮ್ ಸರ್ಕಾರದ ನಿಯಮದ ಪ್ರಕಾರ ಪ್ರಾಣಿನ ಬಲಿ ಕೊಡಬಾರ್ದಲ್ವಾ?
ಹೌದಣ್ಣ.
ಯಾವ್ದೋ ಒಂದು ಜಾತ್ರೆ ನಡೀತಾ ಇರುತ್ತೆ, ಅಲ್ಲಿ ಒಂದು ಕೋಣನ ದೇವಿ ಮುಂದೆ ಬಲಿ ಕೊಡ್ತಾ ಇರ್ತಾರೆ.
ಹೌದಣ್ಣ. ಹ್ಞೂ ಅಣ್ಣ.
ಅವಾಗ ನಿಂಗೆ ಕೋಪ ಬರ್ತಾ ಇರುತ್ತೆ, ಅಯ್ಯಮ್ಮ ದೇವ್ರಾದ್ರೆ ಕೋಣನ ಯಾಕೆ ಕಡಿಸ್ತಾ ಇದಾರೆ ಅಂತ. ಆವಾಗ ಪೊಲೀಸ್ ಬಂದು ಕೇಸ್ ಹಾಕ್ಬಿಟ್ಟು ಆ ಕೋಣನ್ ಬಿಡಿಸ್ತಾರೆ ಅಂತ ಇಟ್ಕೋ.
ಹೌದಣ್ಣ.
ಅವಾಗ ನಿಂಗೆ ಆ ಪೊಲೀಸಲ್ಲೇ ದೇವ್ರು ಕಾಣ್ತಾರೆ.
ಹಾಂ ಹಾಂ.
ಯಾಕಂದ್ರೆ ಒಳ್ಳೆತನ ಅಲ್ಲಿದೆಯಲ್ಲ.
ಹೌದಣ್ಣ.
ಯಾರೋ ಒಬ್ಬ ಎದ್ ನಿಂತ್ಕೊಂಡು, ಏಯ್, ಹಿಂದಿನ ಕಾಲದಲ್ಲಿ ಹಳ್ಳಿಲಿ ಯಾರಾದ್ರೂ ಕರುಣೆ ಬರೋರು ಇರೋರಲ್ವಾ, ಅವ್ರು ಬಾಯಿ ಮುಚ್ಚಿಸ್ಬಿಡ್ತಿದ್ರು. ಏಯ್, ನಾವು ಚಿಕ್ಕವರಿದ್ದಾಗ ನನಗೆ ಇಷ್ಟ ಆಗ್ತಿಲ್ಲ, ಕಡಿಬೇಡಿ ಕೋಣರ ಅಂತ ಕಿರ್ಚಿದ್ರೆ, ಏಯ್ ಯಾರ ಎದುರು ಮಾತಾಡ್ತಾರ ಅವ್ರನ್ನೇ ಕಡ್ದ್ ಬಿಡ್ತಾರೆ ಅಂತ ಹೇಳೋರು. ಆದ್ರೂ ಹಾ ಅಂತ ಅವ್ರು ದೇವ್ರು ಅಲ್ವಾ?
ಆಗ ಅವ್ರು ದೆವ್ವ ತರ ಕಾಣಿಸ್ತಾರಣ್ಣ. ಆಗ ಅವ್ರು ದೆವ್ವ ತರ ಕಾಣಿಸೋರು. ಹಾಂ ಅಣ್ಣ.
ಇಷ್ಟೇ ನಾವು ಸಿಂಪಲ್. ಜಗತ್ತಿನ ದೇವ್ರು ನೀರು ದೇವ್ರು, ಆಕಾಶ ದೇವ್ರು, ಮಣ್ಣು ದೇವ್ರು ಕಣ.
ಹೌದಣ್ಣ, ಪಂಚಭೂತಗಳಣ್ಣ.
ಏನು ಮಣ್ಣು, ಒಂದು ಬೀಜ ಹಿಂಗ್ ಹಾಕಿದ್ರೆ ಸಾಕು, ಕಲರ್ ಕಲರ್ ಎಲೆಗಳು, ಕಲರ್ ಕಲರ್ ಹೂವುಗಳು, ಕಲರ್ ಕಲರ್ ಧಾನ್ಯಗಳು.
ಹಾಂ ಹಾಂ.
ದೇವ್ರಲ್ದೆ ಇನ್ನೇನೋ ಇದು?
ಹೌದಣ್ಣ, ಇದೇ ಅದೇನೋ ದೇವ್ರು, ಪ್ರಕೃತಿನೇ ಒಂದು ದೇವ್ರಣ್ಣ.
ಮತ್ತಿನ್ನೇನು ಅಲ್ವೋ? ಹಸು ಒಳಗಡೆ ಹಸು ಹುಟ್ಟತ್ತೆ,
ಹ್ಞೂ ಅಣ್ಣ.
ಇಲ್ಲದ ಕಡೆಯಿಂದ ಹುಟ್ಟಿ ಬಂದದ್ದು ದೇವರಲ್ಲೇನೋ?
ಹೌದು ಅಣ್ಣ. ಅದೇ ಅದೇ ಜನಗಳು ಯಾಕೆ ಅಣ್ಣ ಈ ಹಾಂ ಅಣ್ಣ, ಹ್ಞೂ ಅಣ್ಣ, ವಿಜ್ಞಾನ.
ನಿನ್ನ ವಿಜ್ಞಾನ ಮಾಡ್ಬಿಡ್ಲಿ ಕಣ. ವಿಜ್ಞಾನ ಒಂದು ಶೂನ್ಯದ ಕಡೆಯಿಂದ 21 ದಿವಸದಲ್ಲಿ ಕೋಳಿ ಮರೆ ಮಾಡ್ಲಿ ನೋಡೋಣ.
ಹ್ಞೂ ಅಣ್ಣ. ಹಾಂ, ಆಗಲ್ಲ ಅಣ್ಣ.
ಅಷ್ಟೇನಾ? ದೇವ್ರು ಅಂದ್ರೆ ಚತುರ್ಭುಜಂ ಅಂದ್ರೆ ನಾಲ್ಕು ಕೈ ಇರೋನು ದೇವ್ರಲ್ಲ. ಚತುರ್ಭುಜ ಅಂದ್ರೆ ನಾಲ್ಕು ಭುಜಗಳು, ಚೌಕಾಕಾರ ದೇವ್ರು.
ಹಾಂ ಅಣ್ಣ. ಹಾಂ,
ಚತುರ್ಭುಜ ಅಂತಾರಲ್ಲ, ಚೌಕಾಕಾರ.
ಹೌದಣ್ಣ, ಹೌದಣ್ಣ. ಚತುರ್ಭುಜ ಚೌಕ
ವೃತ್ತಂ ಅಂದ್ರೆ ಸರ್ಕಲ್, ಸರ್ಕಲ್ ದೇವ್ರು.
ಸರ್ಕಲ್.
ಯಾಕಂದ್ರೆ ಭೂಮಿ ಸರ್ಕಲ್.
ಹಾಂ ಅಣ್ಣ. ಹಾಂ
ನಿನಗೆ ಮ್ಯಾಥ್ಸ್ ಓದ್ಕೊಂಡಿದ್ಯಾ ನೀನು?
ಹಾಂ, ಮ್ಯಾಥ್ಸ್
ಎಷ್ಟನೇ ಕ್ಲಾಸ್ ಓದ್ಕೊಂಡಿದ್ಯಾ?
ಸರ್ ಅಣ್ಣ 10ನೇ ಕ್ಲಾಸ್ ಅಣ್ಣ.
10ನೇ ಕ್ಲಾಸ್. ಕತ್ತೆ 10 ಓದಿದ್ಯಾ ಕತ್ತೆ?
ಸರಿ ಸರ್.
ಎಷ್ಟು ಮೇಲೋ ನೀನು?
ಹ್ಞೂ ಅಣ್ಣ. ಅಣ್ಣ
ಯಾರ ನೀನು? ನೀನ್ ಯಾರು ಅಂತ ಹೆಸರು ಕೂಡ ಹೇಳಲ್ವಲ್ಲ ನೀನು. ಕಿರಣನ?
ಅಣ್ಣ ಅಣ್ಣ ಹ್ಞೂ ಅಣ್ಣ, ಕಿರಣ.
ಯಾರ್ ಕಿರಣ ನೀನು? ಯಾರ್ ಕಿರಣ?
ಯಾರು ಕಿರಣ ಅಣ್ಣ?
ಕಿರಣ ಅಂದ್ರೆ ಸೂರ್ಯನ ಕಿರಣ ಅಂತಿರುತ್ತೆ. ನೀನ್ ಯಾರ್ ಕಿರಣ ಕಣೋ?
ಅಣ್ಣ ಅದೇ ನಾನು ಯಾರು ಒಳ್ಳೇದು ಮಾಡ್ತೀನಿ ಅವ್ರು ಕಿರಣ ಅಣ್ಣ.
ಎಲ್ಲಿಂದ ಬಂದೆ? ಕಿರಣ ಸೂರ್ಯನೊಳಗಿಂದ ಬರುತ್ತಲ್ವಾ, ನೀನ್ ಎಲ್ಲಿಂದ ಬಂದೆ?
ಹೌದಣ್ಣ. ನಾನು ಅಣ್ಣ ನಮ್ಮ ತಾಯಿ ಗರ್ಭದಿಂದ ಬಂದೆ ಅಣ್ಣ.
ಓಕೆ, ನಿನಗೆ ನಿಮ್ ತಾಯಿ ಗರ್ಭನೇ ದೇವ್ರು.
ಹಾಂ ಅಣ್ಣ.
ದಿನ ಒಂದ್ಸಲ ನಿಮ್ ತಾಯಿ ಗರ್ಭಕ್ಕೆ ನಮಸ್ಕಾರ ಮಾಡಮ್ಮ.
ಹ್ಞೂ
ಇಂಥ ವಿಕೃತಿ ಪ್ರಕೃತಿಯನ್ನ ನೀನು ಸೃಷ್ಟಿ ಮಾಡಿದ್ಯಾ, ಆ ತಾಯಿ ಗರ್ಭ ದೇವ್ರು ನೋಡು.
ಹ್ಞೂ
ನಿನ್ ಗೊತ್ತಿಲ್ಲದೆ ಅಗೋಚರವಾಗಿ ಅಮ್ಮನ ಹೊಟ್ಟೆಲ್ಲಿದೆ.
ಹ್ಞೂ ಅಣ್ಣ.
ಅದಕ್ಕಿಂತ ದೊಡ್ಡ ದೇವ್ರು ಇದೆಯೇನೋ?
ಹ್ಞೂ ಅಣ್ಣ.
ನಿನ್ನಂತ ಅದ್ಭುತ ವ್ಯಕ್ತಿನ ಹುಟ್ಟಿಸಿದೆ ಅಲ್ಲೇನೋದು
ಹ್ಞೂ ಅಣ್ಣ. ತಂದೆ ತಾಯಿನೇ ಒಬ್ರು ದೇವರು.
ಅಲ್ಲೇನೋ?
ಹೌದಣ್ಣ.
ಆ ತಾಯಿ ಗರ್ಭವನ್ನ ಹೊತ್ತ ಆ ತಾಯಿ ದೇವ್ರು,
ಹ್ಞೂ
ಆ ತಾಯಿಯನ್ನ ಸಲಹಿದ ನಿಮ್ಮ ತಂದೆ ದೇವರು,
ಹೌದಣ್ಣ.
ಶತ್ರು ದೇವರು, ಮಿತ್ರ ದೇವರು, ಬಿಸಿಲು ದೇವರು, ಚಳಿ ದೇವರು,
ಹ್ಞೂ
ಮಳೆ ದೇವರು. ದೇವರು ಇರುವ ಜಾಗ ನಮಗೇಕೆ ಗೊತ್ತಿಲ್ಲ? ದೇವರಿಲ್ಲದ ಜಾಗ ದೇವರಿಗೇ ಗೊತ್ತಿಲ್ಲ.
ಹ್ಞೂ
ಯಾವ್ದು ದೇವರಲ್ಲ ಹೇಳ್ಬಿಡ ಇವಾಗ ನೀನು ಇಷ್ಟೆಲ್ಲ ಕೇಳಿದ್ಯಲ್ಲ ಅಣ್ಣ, ಇದು ದೇವರಲ್ಲ ಅಂತ ಹೇಳ್ಬಿಡ ಒಂದ್ ನೋಡಿ.
ಅಣ್ಣ ಅಣ್ಣ ಪ್ರಸ್ತುತ
ನಿಮ್ಮೂರಲ್ಲಿರೋ ಒಂದು ಕಲ್ಗುಂಡು ದೇವರಲ್ಲ ಅಲ್ಲೇನಾ?
ಹ್ಞೂ ಅಣ್ಣ, ಕಲ್ಗುಂಡು ಅಣ್ಣ. ಇಲ್ಲ, ಅದು ಒಂಥರ ದೇವ್ರು, ಯಾಕಂದ್ರೆ ಪ್ರಾಕೃತಿಕವಾಗಿ ಅದಾಗದೇ ಹುಟ್ಟುತ್ತೆ.
ಹೌದು
ಅಣ್ಣ.
ಹೌದು. ನಿನ್ ಮೈ ಮೇಲೆ ಬಂಗಾರ ಇದೆಯಾ? ಇಲ್ಲ ಅಲ್ಲ
ಇಲ್ಲ ಅಣ್ಣ, ನನ್ಗೆ ಕೈಯಲ್ಲಿ ದಾರ ಕಟ್ಕೊಳಕ್ಕೂ ಒಂಥರ ಆಗುತ್ತೆ ಅಣ್ಣ.
ನೋಡು. ಯಾಕಂದ್ರೆ ನೀನ್ ನಿಜವಾದ ದೇವ್ರು ಕಣ. ನೀನು ಹುಟ್ಟದಂಗೆ ಇದೀಯಾ. ಬಟ್ಟೆ ಜನರಿಗೋಸ್ಕರ ಬಟ್ಟೆ ಹಾಕೋತೀಯ, ನಿನಗೋಸ್ಕರ ಅಲ್ಲೆಲ್ಲ ನಿನ್ನ?
ಇಲ್ಲ ಅಣ್ಣ, ಇಲ್ಲ ಅಣ್ಣ, ನಮ್ ಜನಗಳಿಗೋಸ್ಕರ ಸರ್ ಅಣ್ಣ. ನಂಗೆ ಸುಮಾರು ಜನ ಬೈತಾರಣ್ಣ, ಏನ್ ಕೊಳೆ ಬಟ್ಟೆ ಹಾಕೊಂಡಿದ್ಯಲ್ಲ ಅಂತ. ನನ್ನ ಇಷ್ಟ, ನಾನ್ ನನ್ಗೋಸ್ಕರ ಬದುಕ್ತೀನಿ ಅಂತ ಹೇಳ್ತೀನಿ ಅಣ್ಣ.
ಹಾ ಹಾ, ಹಂಗೆ ಅದು ದೇವ್ರು. ದೇವ್ರು ಅಂದ್ರೆ ಇವಾಗ ನಿಂಗೆ ಅರ್ಥ ಆಯ್ತು. ಇವಾಗ ಹೇಳ್ಬಿಡಪ್ಪ ನೀನು, ದೇವ್ರು ಇಲ್ವಾ ಇದಾನ ಹೇಳು.
ಅಣ್ಣ ದೇವ್ರು ನಮ್ ಸುತ್ತಮುತ್ತ ಇರೋರೆಲ್ಲ ದೇವ್ರೇ ಅಣ್ಣ. ಇರೋ ಅಂದ್ರೆ ಪ್ರಕೃತಿ ಎಲ್ಲ ದೇವ್ರೇ ಅಣ್ಣ.
ಹಾ, ಆಯ್ತಣ್ಣ, ಆಯ್ತಲ್ಲ.
ಹಾ ಅಣ್ಣ.
ದೇವರಿಗೆ ರೂಪ ಇದೆಯನಾ?
ದೇವರಿಗೆ ರೂಪ ಇಲ್ಲ ಅಣ್ಣ, ಅದು ಏನಿರುತ್ತೆ ಅದೇ ದೇವ್ರಣ್ಣ.
ಹಾ, ಅಲ್ಲೇನಾ? ನೀರು ಯಾವ ಪಾತ್ರೆಯಲ್ಲಿ ಹಾಕಿದ್ರೆ ಆ ಸೈಜ್ ಬರುತ್ತಲ್ಲೇನಾ?
ಯಾವ ರೂಪ ತಾಳಿರುತ್ತೆ ಅಣ್ಣ?
ನೀರು ಯಾವ ಪಾತ್ರೆಲಿ ಹಾಕಿದ್ರೆ ಆ ಪಾತ್ರೆ ತರ ಕಾಣುತ್ತೆ ಅಲ್ಲೇನಾ?
ಹ್ಞೂ ಅಣ್ಣ.
ದೇವ್ರ ಆನೆಲಿದ್ರೆ ಆನೆ ಗಾತ್ರ, ಇರುವೆಲಿದ್ರೆ ಇರುವೆ ಗಾತ್ರ.
ಆನೆ ಇರುವೆ ಹತ್ರ ಅಣ್ಣ.
ಆನೆ ಆತ್ಮ, ಇರುವೆ ಆತ್ಮ ಎರಡು ಒಂದೇ ತರ ಅಲ್ಲೇನಾ?
ಹ್ಞೂ ಅಣ್ಣ.
ಓಕೆ. ನೀನು ರೋಡ್ ರೋಲರ್ ನಡೆಸಿದ್ರು ಡ್ರೈವರೇ, ಸೈಕಲ್ ಓಡಿಸಿದ್ರು ಡ್ರೈವರೇ ಅಲ್ಲೇನಾ?
ಯಾಕೆಂದ್ರೆ ಎರಡರಲ್ಲೂ ದೇವ್ರು ಇರ್ತಾನೆ. ಹ್ಞೂ ಅಣ್ಣ. ಹೌದಣ್ಣ.
ಹಂಗೆ ಇವಾಗ ಹೇಳು, ದೇವರು ಯಾವ್ದು ಈ ಪ್ರಪಂಚದಲ್ಲಿ?
ಹ್ಞೂ.
ದೇವರು ಅಲ್ಲದೆ ಇರೋದು ಯಾವ್ದು ಹೇಳು?
ಅದ್ ದೇವ್ರು ಅಲ್ಲದೆ ಇರೋದು ಅಣ್ಣ, ಅದೇ ಪ್ರಕೃತಿಗೆ ವಿರುದ್ಧವಾಗಿ ಏನಿರುತ್ತೆ
ಅದು ದೇವರೇ ಕಣೋ ಕತ್ತೆ
ಅಣ್ಣ ಇವಾಗ.
ಅಲ್ವೋ? ಮಧ್ಯೆ ಮಾತಾಡ್ಬೇಡ ನೀನು. ಇವಾಗ ಹಗಲು ದೇವ್ರಾ?
ಹ್ಞೂ ಅಣ್ಣ, ಆಗಲ್ ದೇವ್ರೆ,
ಹಾಗಾದ್ರೆ ಈರುಳು ದೇವ್ರಲ್ವಾ?
ಈರುಳ್ಳಿ ದೇವ್ರೇ ಅಣ್ಣ.
ಹಾಗಾದ್ರೆ ಒಳ್ಳೇದ್ ದೇವ್ರಾದ್ರೆ ಕೆಟ್ಟದ್ದು ದೇವ್ರೇ ಕಣೋ.
ಅಣ್ಣ ಮತ್ತೆ ದೇವ ಏನು ಅಣ್ಣ?
ದೆವ್ವ ಇಲ್ವಲ್ಲೋ?
ಇಲ್ವೇ ಇಲ್ವಾ ಅಣ್ಣ?
ದೆವ್ವನು ದೇವ್ರೇ.
ದೇವನು ದೇವ್ರೇನೆ ಅಣ್ಣ.
ದೇವ್ರು ಅಲ್ದೇ ಇರೋದು ಏನೂ ಇಲ್ದೇ ಇದ್ದಾಗ ದೆವ್ವನು ದೇವ್ರೆ, ಭೂತನು ದೇವ್ರೆ, ಪಿಚಾಚ ದೇವ್ರೆ, ಶಾಕಿನಿ ದೇವ್ರೆ, ಡಾಕಿನಿ ದೇವ್ರೆ, ಎಲ್ಲ ದೇವ್ರೆ.
ಹಾ ಅಣ್ಣ ಮತ್ತೆ ಅಣ್ಣ ದೇವ್ರು ನಮ್ಗೆ ಒಳ್ಳೇದ್ ಬಯಸುತ್ತೆ ಅಂತ ಹೇಳ್ತಾರೆ, ಕೆಟ್ಟದ್ ಯಾಕೆ ನಮ್ಗೆ ದೆವ್ವ ಕೆಟ್ಟದ್ ಯಾಕೆ ಬಯಸುತ್ತೆ
ಕೆಟ್ಟದಕ್ಕೆ ಕೆಟ್ಟಕ್ಕೆ ಒದ್ದಾಕ್ಬಿಡ್ತೀನಿ ನಿನಗೆ ಕತ್ತೆ.
ಅಣ್ಣ?
ಕನ್ನಡಿ ದೇವ್ರು ಕನ್ನಡಿ ಕಣೋ. ಕೆಟ್ಟವ್ರು ಕೆಟ್ಟದು, ಒಳ್ಳೇದವ್ರು ಒಳ್ಳೇದು.
ಹೌದಣ್ಣ.
ದೇವ್ರು ಕನ್ನಡಿ, ಅದ್ರ ಎದುರುಗಡೆ ನೀನು ವಿಕೃತವಾಗಿ ಹೋಗಿ ನಿಂತ್ಕೊಂಡ್ರೆ ವಿಕೃತವಾಗಿ ಕಾಣ್ತೀಯ, ಒಳ್ಳೆ ಬಟ್ಟೆ ಹಾಕೊಂಡೋಗಿ ನಿಂತ್ಕೊಂಡ್ರೆ ಒಳ್ಳೆ ಚೆನ್ನಾಗ್ ಕಾಣ್ತೀಯ.
ಹ್ಮ್ ಹೌದಣ್ಣ. ಅದೇ ನಾವು ಮನ್ಸಲ್ಲಿ ಏನ್ ನೋಡ್ತೀವೋ ಅದು ಕಾಣಿಸುತ್ತೆ ಅಣ್ಣ.
ಆ ಕನ್ನಡಿಯಲ್ಲಿ ಆ ಕನ್ನಡಿಲಿ ಒಳ್ಳೆತನ ತೋರ್ಸಿದ್ರೆ ಒಳ್ಳೇದ್ ಕಾಣುತ್ತೆ, ಕೆಟ್ಟತನ ತೋರ್ಸಿದ್ರೆ ಕೆಟ್ಟದ್ ಕಾಣುತ್ತೆ.
ಹೌದಣ್ಣ.
ಭೂತ ನಿಯಾಂತಿ ಭೂತೇಜ್ಯ ಯಾಂತಿ ಮದ್ಯಾಜಿನೋಪಿ ಮಾಂ.
ಹ್ಮ್ ಅಣ್ಣ.
ಅಂದ್ರೆ ಯಾಂತಿ ದೇವವ್ರತ ದೇವಾನ್ ಪಿತೃನ್ಯಾಂತಿ ಪಿತೃವ್ರತಾ. ಯಾರು ತಂದೆ ತಾಯಿನ ಪೂಜೆ ಮಾಡ್ತಾರೋ ಅವರಿಗೆ ನಾನು ತಂದೆ ತಾಯಿಯಾಗಿರ್ತೀನಿ.
ಹ್ಮ್ ಹ್ಮ್
ಯಾರಿಗೆ ದೇವ್ರನ್ನ ಪೂಜೆ ಮಾಡ್ತಾರೋ ಅವರಿಗೆ ದೇವರಾಗಿರ್ತೀನಿ. ಯಾರು ಚೌಡೇಶ್ವರಿನ ಪೂಜೆ ಮಾಡ್ತಾರೋ ನಾನು ಚೌಡೇಶ್ವರಿ ಆಗಿರ್ತೀನಿ.
ಹ್ಮ್
ಯಾರು ಚಾಮುಂಡಿನ ಪೂಜೆ ಮಾಡ್ತಾರೋ ಅವ್ರಿಗೆ ಚಾಮುಂಡಿ ಆಗಿರ್ತೀನಿ. ಯಾರು ಭೂತ ಪ್ರೇತಗಳನ್ನ ಪೂಜೆ ಮಾಡ್ತಾರೋ ಅವ್ರಿಗೆ ನಾನು ಭೂತ ಪ್ರೇತವಾಗಿರ್ತೀನಿ. ಯಾರು ಪ್ರಾಣಿ ಪಕ್ಷಿಗಳು, ಭೂತಾನಿ ಅಂದ್ರೆ ಪ್ರಾಣಿ ಪಕ್ಷಿಗಳು, ಗಿಡ ವನ ಸಸ್ಯಗಳು, ಇವುಗಳನ್ನ ಪೂಜೆ ಮಾಡ್ತಾರೋ ಅವರಿಗೆ ನಾನು ಅವುಗಳಾಗೆ ಸಲಹತೀನಿ ಅಂತ ಹೇಳ್ತಾರೆ.
ಹಾಂ ಹ್ಮ್
ನೋಡೋ, ಈ ಜಗತ್ತು ಎಷ್ಟು ಚೆನ್ನಾಗಿದೆ. ಒಂದು ಕತೆ ಹೇಳ್ಬಿಡ್ತೀನಿ, ಫೋನ್ ಇಟ್ಬಿಡ್ತೀನಿ.
ಹೇಳಿ ಅಣ್ಣ.
ಒಂದ್ಸಲ ಮಕ್ಕಳನ್ನ ಬಾಂಬೆಲ್ ಬಿಟ್ಬಿಟ್ಟು
ಹ್ಞೂ ಅಣ್ಣ.
ನಾವು ಒಂದ್ ಊರ್ಗ್ ಹೋಗಿದ್ವಿ, ಪತಿ ಪತ್ನಿ ಹೋಗಿದ್ವಿ.
ಹಾಂ
ಮಕ್ಕಳು 5 ಜನ ಮನೇಲಿದ್ದಾರೆ.
ಹ್ಞೂ ಅಣ್ಣ.
ಹೋಗ್ ಬಂದ್ಬಿಡಿ ಅಂತ ಹೇಳಿದ್ರು. ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಒಂದು ಸಾವು.
ಹಾಂ
ಆ ಹೆಣಕ್ಕೆ ಕಾಲ್ಗೆ ಒಂದು ಕೋಳಿ ಕಟ್ಟಿದ್ದಾರೆ.
ಹೌದು. ಕೋಳಿ. ಹಾಂ ಅಣ್ಣ.
ಎಲ್ಲರೂ ಅಳ್ತಾ ಇದ್ದಾರೆ, ಏನಪ್ಪಾ ಇದು ಕೋಳಿ ಕಟ್ಟಿದ್ದಾರೆ ಅಂತ ಹೇಳಿ ಅವ್ರ ಹತ್ರ ಹೋಗಿ ಕೇಳಿದೆ, ಯಾಕೆ ಕೋಳಿ ಕಟ್ಟಿದಿರಿ ಅಂತ.
ಹ್ಞೂ
ನಾವು ಜೀವಕ್ಕೆ ಜೀವ ಬಲಿ ಕೊಡ್ತೀವಿ, ಅದಕ್ಕೆ ಈ ಹೆಣನ ಸುಡಕ್ ಹೋಗ್ತಾ ಇದೆಯಲ್ಲ, ಅದ್ರ ಜೊತೆ ಇದನ್ನು ಜೀವಂತ ಸುಟ್ಬಿಡ್ತೀವಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅವ್ರ ಆತನಿಗೆ ಸಿಕ್ಕಾಪಟ್ಟೆ ಕೋಪ ಬಂತು, ಎಷ್ಟು ಅನ್ಯಾಯ ಇದು ಅಂತ ಹೇಳಿ ಆ ಕಾಲಿಂದ ಕೋಳಿನ ಬಿಟ್ಬಿಟ್ಟೆ.
ಹಾಂ ಅಣ್ಣ.
ಹಾಂ
ದಾರ ಕಟ್ ಮಾಡ್ಬಿಟ್ಟೆ. ಕೆಲವರು ಹೊಡಿಯೋಕೆ ಬಂದ್ರು, ಅಲ್ಲಿ ಅಜ್ಜಿ ಏಯ್ ಬುದ್ಧಿ ಇದೆಯಾ ನಿನ್ಗೆ, ಹಂಗೆ ಹಿಂಗೆ ಅಂತ ಹೇಳಿದ್ರು.
ಹಾಂ
ಆ ಕೋಳಿ ಓಡೋಯ್ತು. ಒಬ್ಬ ಹುಡುಗ ಎತ್ಕೊಂಡ್ ಹೋಗಿ ಆ ಓಡೋಗಿರೋ ಕೋಳಿನ ಹಿಡ್ಕೊಂಡೋಗಿ ಬಂದು ತಂದು ಮತ್ತೆ ಕಟ್ಟದ.
ಹಾಂ
ನಾನ್ ಮತ್ತೆ ಕಿತ್ತಾಕ್ದೆ. ನಾನ್ ಸ್ವಲ್ಪ ದೈತ್ಯಾಕಾರ ಇದ್ದೀನಿ, 6 ಅಡಿ ಮೇಲಿದ್ದೀನಲ್ಲ, 6 ಅಡಿ.
ಹ್ಞೂ
ಅದಕ್ಕೆ ಅವ್ರು ಸ್ವಲ್ಪ ಎದುರಿದ್ರು ಮೈ ಮೇಲೆ ಕೈ ಹಾಕೋಕೆ. ಎಲ್ಲ ಹೈಟ್ ಇರ್ಲಿಲ್ಲ, ಅಂದ್ರೆ ಚಿಕ್ಕ ಚಿಕ್ಕ ಹುಡುಗರು ಎಲ್ಲ ಇದ್ರು, ಅಂದ್ರೆ ಎಲ್ಲಾರು ಸಾಮಾನ್ಯ ಜನ ಇದ್ರು.
ಹಾಂ ಹಾಂ
ಕೋಪ ಬಂದ್ರು ಅವ್ರು ನನ್ ಮೇಲೆ ಅಟ್ಯಾಕ್ ಮಾಡ್ಲಿಲ್ಲ.
ಹಾಂ
ಮತ್ತೆ ಯಥಾ ಪ್ರಕಾರ ಅವ್ರು ಕಟ್ಟೋದು ನಾನ್ ಬಿಚ್ಚೋದು, ಅವ್ರು ಕಟ್ಟೋದು ನಾನ್ ಬಿಚ್ಚೋದು. ಅವ್ರ ಅಮ್ಮ ಹೇಳಿದ್ರು, ಏನ್ ಇವಾಗ ಅದನ್ ಬಿಟ್ರೆ ಇನ್ನೊಬ್ರು ಕೊಯ್ಕೊಂಡು ತಿಂದ್ಬಿಡ್ತಾರೆ ಅಂತದ್ದೇನಿದೆ ಅಂತ ಹೇಳಿದ್ಲು ಆ ಮುದುಕಮ್ಮ.
ಹ್ಞೂ
ಜೀವಕ್ ಜೀವ ಕೊಡದೇ ಇದ್ರೆ ಅವ್ರಿಗೆ ಮುಕ್ತಿ ಸಿಗಲ್ಲ ಅಂತ ಹೇಳಿದ್ರು. ಏ ಇವ್ರ ಹತ್ರ ಏನ್ ವಾದ ಮಾಡೋದು, ನಾ ಅದನ್ನ ಈ ಸಾವಿನ ಜೊತೆ ಫುಲ್ ಬರ್ತೀನಿ ನಾನು, ಅದನ್ನ ಮಾತ್ರ ಇದ್ರ ಜೊತೆ ಸುಡೋಕ್ ಬಿಡಲ್ಲ ಅಂತ ಹೇಳ್ದೆ.
ಹ್ಞೂ
ಅವರು ಯಾರಾದ್ರೂ ಸುಡೋದೇ ಅಲ್ವಾ ಅಂತ ಹೇಳಿದ್ರು. ನಾನು ಇಲ್ಲ ಬಿಡೋದಿಲ್ಲ, ಅದು ಏನಾಗುತ್ತೋ ಆಗೋಗ್ಲಿ ಇವತ್ತು ಅಂತ ಹೇಳಿ ಹಠ ಮಾಡಿ ಅದನ್ನ ದೂರ ಎತ್ಕೊಂಡೋಗಿ ಬಿಟ್ಬಿಟ್ಟೆ.
ಹ್ಞೂ ಹ್ಞೂ
ಅಷ್ಟೇ ಕಣ. ಇವಾಗ ಹೇಳೋ, ಅಲ್ಲಿ ಫೋನ್ ಬಂತು ಊರಿಂದ,
ಹ್ಞೂ ಅಣ್ಣ.
ಬಾಂಬೆಯಿಂದ ಫೋನ್ ಬಂತು. ಅಪ್ಪ ನಾವು ಸೇಫ್ ಆಗಿದೀವಿ, ಗಾಬರಿ ಆಗ್ಬಿಡ, ನಮ್ ಬಿಲ್ಡಿಂಗ್ ಅಲ್ಲಿ ಬೆಂಕಿ ಬಿದ್ದಿದೆ ಅಂತ ಹೇಳಿದ್ರು.
ಹಾಂ
ಫುಲ್ ಬಿಲ್ಡಿಂಗ್ ಬೆಂಕಿ ಬಿದ್ದಿದೆ, ಕೆಲವರಿಗೆ ಗಾಯ ಆಗಿದೆ.
ಹ್ಞೂ
ಮಕ್ಕಳೆಲ್ಲ ಯಾರೋ ಒಬ್ಬ ಹುಡುಗ ಬಂದು ಮಕ್ಕಳನ್ನೆಲ್ಲ ಕೆಳಗಡೆ ಬಂದು ಸೇಫ್ ಆಗಿ ಬಿಟ್ಟಿದ್ದಾನೆ.
ಹ್ಞೂ
ಈ ಪ್ರಕೃತಿಯ ಈ ಅನುಸಂಧಾನಕ್ಕೆ ಏನಂತೀಯೋ, ಎಲ್ಲೋ ಒಂದು ಜೀವಿಯನ್ನ ನಾವು ಬೆಂಕಿಯಿಂದ ರಕ್ಷಿಸಿದ್ರೆ ಇಲ್ಲಿ ಮಕ್ಕಳು ಬೆಂಕಿಯಿಂದ ರಕ್ಷಣೆಗೊಳಗಾಗದ್ದು, ಇದನ್ನ ಏನಂತೀಯ ಈ ಪ್ರಕೃತಿ ಭಾಷೆನ?
ಹ್ಞೂ
ನೀನ್ ಕೇಳ್ಬೋದು, ಆ ಮುದುಕಿ ಹೇಳಿದ್ ಸರಿ ಅಲ್ವಾ, ಅದನ್ನ ಯಾರಾದ್ರೂ ಕೊಯ್ಕೊಂಡು ತಿಂತಾರೆ ಅಂದ್ರೆ. ಕಾರಣವಿಲ್ಲದೆ ಕೊಲ್ಲಬಾರ್ದು, ಅದು ವಿಕೃತವಾಗಿ ಕೊಲ್ಲಬಾರ್ದು. ಅದಕ್ಕೆ ಒಂದು ಪದ್ಧತಿಗಳಿದೆ. ಓಕೆ, ತಿಂತಾ ಇದ್ದಾರೆ, ಅದು ಅವ್ರಿಗೆ ಕಾರಣ. ನೀನ್ ಸಾಕಿರ್ತೀಯ, ನೀನ್ ಪ್ರಾಣಿ ಸಾಕಿದ್ಯಾ ಯಾವ್ದಾದ್ರು?
ಹ್ಞೂ ಅಣ್ಣ, ಹಸುಗಳು ಕೋಳಿ ಎಲ್ಲ ಸಾಕಿ.
ನೀನ್ ರೈತರ ಮನೆಗೆ ಹೋಗು, ಅವ್ರು ಕೋಳಿ ಸಾಕ್ತಾ ಇರ್ತಾರೆ.
ಹಾಂ, ನಾವು ಸಾಕಿದ್ದೀವಿ ಅಣ್ಣ ಕೋಳಿ.
ಸಾಕಿದ್ಯಲ್ಲ, ನಿನ್ಗೆ ನಾವು 500 ರೂಪಾಯಿ ಕೊಡ್ತೀವಿ, 1000 ರೂಪಾಯಿ ಕೊಡ್ತೀವಪ್ಪ, ಒಂದು ತಿಂಗಳು ಕೋಳಿಗೆ ಆಹಾರ ಹಾಕ್ಬೇಡ ಅಂತ ಹೇಳು.
ಹಾಂ ಹಾಂ ಅಣ್ಣ.
ಹಾಕ್ತಾರ? ಹಂಗಿದಾರ ಯಾರಾದ್ರು?
ಇಲ್ಲ ಅಣ್ಣ, ಹಾಕೇ ಹಾಕ್ತಾರಣ್ಣ.
ಇಲ್ಲೋ ದುಡ್ಡು ಕೊಡ್ತೀವ, 1 ಲಕ್ಷ ಕೊಡ್ತೀವ, 1 ಲಕ್ಷ ಕೊಡ್ತೀವಿ, ಅದು ನರಳಾಡಿ ಸಾಯೋದ್ ನೋಡ್ಬೇಕು ನಾವು ಅಂತ ಹೇಳಿದ್ರೆ ಇಷ್ಟಪಡ್ತಾರನ?
ಇಲ್ಲ ದುಡ್ಡು ಕೊಟ್ಬಿಡೋಣ ಅದನ್ನ. ಅಣ್ಣ ಈಗ ಅಷ್ಟು ದಿವಸದಿಂದ. ಇಲ್ಲ ಅಣ್ಣ,
ಕೋಳಿ ತಿನ್ನೋರು ಕೂಡ ಕೊನೆ ತನಕ ಅದನ್ನ ಪ್ರೀತಿ ಮಾಡ್ತಾರೆ.
ಇಲ್ಲ ಅಣ್ಣ, ಯಾರು ಇಷ್ಟಪಡಲ್ಲ. ಹೌದಣ್ಣ.
ನೋಡೋ, ಆಕ್ಚುಲಿ ಈ ಜಗತ್ತಿದೆಯಲ್ಲ, ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಇದೆ.
ಹಾಂ
ಅನ್ನೆಸೆಸರಿ ಯಾರಿಗೂ ಹಿಂಸೆ ಮಾಡಬಾರ್ದು ಅನ್ನೋದೇ ದೇವ್ರು.
ಹಾ
ಕಾರಣವಿಲ್ಲದೆ ರಾಮ ರಾವಣನನ್ನ ನೆಸೆಸರಿಯಿಂದ ಕೊಂದ, ಇನ್ನಷ್ಟು ಹೆಣ್ಣುಗಳನ್ನ ಉದ್ಧಾರ ಮಾಡ್ಲಿ ಅಂತ.
ಹೌದಣ್ಣ.
ಆದ್ರೆ ಕೊಂದ್ರು ಆ ದುಃಖ ಆಯ್ತು ರಾಮನಿಗೆ, ಒಂದು ನೋವು ಕೊಟ್ಬಿಟ್ನಲ್ಲ ಅನ್ನೋ ದುಃಖ ಆಯ್ತು ರಾಮನಿಗೆ. ಅದು ಕರುಣಾಮಯಿ ಅಂದ್ರೆ ದೇವರಿಗೆ ಇಷ್ಟ ಆಗೋದು ಕರುಣೆ. ಇವಾಗ ಅರ್ಥ ಆಯ್ತಾ ನಿಂಗೆ?
ಹಾ ಹ್ಞೂ ಅಣ್ಣ.
ನೀನ್ ಕೇಳ್ದೆ ಯಾರು ದೇವ್ರು, ದೇವ್ರು ಯಾರು ಅಂದ್ರೆ ಕರುಣೆ.
ಕರುಣೆ.
ನಮ್ಮ ಸನಾತನ ಧರ್ಮ ಅಷ್ಟೇ ಅಲ್ಲ, ಎಲ್ಲ ಧರ್ಮಗಳು ಹೇಳೋದು ಕರುಣೆ ಇರಬೇಕು.
ಹ್ಮ್
ಈ ಕ್ರಿಸ್ಟಿಯಾನಿಟಿ ಧರ್ಮ ಇದೆಯಲ್ಲ, ಅದಂತೂ ನಿಂತಿರೋದೇ ಕರುಣೆ ಮೇಲೆ.
ಹೌದಣ್ಣ.
ಕರುಣಾ, ಕರುಣೆ, ಕರುಣ, ಕರುಣೆ ತೋರಿಸಿ, ಕರುಣೆ ತೋರಿಸಿ, ಅದು ಕರುಣೆ.
ಹ್ಮ್
ಹೀಗೆ ದೇವರು ಅಂದ್ರೆ ಕರುಣೆ, ದೇವರು ಅಂದ್ರೆ ಸತ್ಯ, ದೇವರು ಅಂದ್ರೆ ನ್ಯಾಯ.
ಹ್ಮ್ ಕರುಣೆ. ಹ್ಮ್ ನ್ಯಾಯ.
ಹೀಗೆ ನಮಗೆ ನೀವು ಹೆಂಗಾದ್ರೂ ದೇವ್ರನ್ನ ಮುಟ್ಬೋದು, ನೀನ್ ಯಾವ ದಾರಿಲಿ ಹೋದ್ರೂ ದೇವ್ರನ್ನ ಮುಟ್ಬೋದು.
ಹಾ ಅಣ್ಣ ಇವಾಗ ಮತ್ತೆ ಇವರು ಇವಾಗ ದೇವ್ರು ಬಂದೈತೆ ಅಂತ ಅದು ಹೇಳೋದು.
ನೋಡ ನೋಡ ನೋಡ, ಅದು ಕೂಡ ದೇವ್ರೆ, ಅರ್ಥ ಮಾಡ್ಕೋ. ಎಲ್ಲ ದೇವ್ರೆ ಅಂದ್ರೆ ಅದೇ ದೇವ್ರಲ್ಲ ಅಂತ ಅರ್ಥ.
ಹಾ ಹಾ
ನಿನ್ ಹತ್ರ ಮೊನ್ನೆ ತಾನೇ ಹೇಳ್ದ ಇವನು, ಬಂಗಾರದ ಉಂಗುರ, ಎಲ್ಲ ಆಭರಣಗಳು ಬಂಗಾರದಿಂದ ಆಗಿದೆ.
ಹೌದಣ್ಣ.
ಆದ್ರೆ ಉಂಗುರ ಅಂದ್ರೆ ಬಂಗಾರ ಅಲ್ಲ, ದೇವ್ರಲ್ಲ. ಎಲ್ಲ ವಸ್ತುಗಳು ದೇವರಿಂದ ಆಗಿದೆ, ಆದ್ರೆ ಆ ವಸ್ತು ದೇವ್ರಲ್ಲ.
ಹ್ಮ್
ಅಂದ್ರೆ ದೇವ್ರು ಅಂದ್ರೆ ಆ ವಸ್ತು ಹೆಸರು ಹೇಳಲ್ಲ, ದೇವ್ರು ಅಂತೀವಿ, ಬಂಗಾರ ಅಂತೀವಿ ಅಲ್ವಾ?
ಹ್ಮ್
ನೀನ್ ದೇವ್ರ ಮೈ ಮೇಲ್ ಬರೋದು ನಾಟಕ ಇದೆ ಅಂತ ಇಟ್ಕೋ. ನಾಟಕ ಅಂದ್ರೆ ಪಾಪ ಅವ್ರಿಗೂ ಗೊತ್ತಿಲ್ಲ.
ಅಣ್ಣ ಅದ್ರ ಹಂಗೆ ತಿಳ್ಕೊಂಡಿರೋದಣ್ಣ.
ಇಲ್ಲ ಇಲ್ಲ, ನೀನ್ ಥಿಂಕ್ ಮಾಡ್ತಾ ಇರೋದು ಅವ್ರು ನಾಟಕ ಆಡ್ತಾರೆ ಅಂತ. ಅವ್ರು ನಾಟಕ ಆಡೋದಿಲ್ಲ, ಅವ್ರಿಗೂ ದೇವರೇ ಬರ್ತಾರೆ ಅಂತ ಗೊತ್ತಿದೆ.
ಹ್ಞೂ ಅಣ್ಣ.
ಅವ್ರ ಭ್ರಮೆಯಲ್ಲೂ ದೇವರೇ ಇದೆ ಅಲ್ಲಿ.
ಹ್ಞೂ ಅಣ್ಣ. ಹಾ
ಇವಾಗ ಅವ್ರಿಗೆ ದೇವ್ರು ಬರ್ತಾ ಇದೆಯೋ ಏನ್ ಬರ್ತಾ ಇದೆಯೋ ಅದೊಂದು ಮಾನಸಿಕವಾದ ಸ್ಥಿತಿನೋ ಅದು ವೈಜ್ಞಾನನೋ ಪ್ರೂವ್ ಮಾಡಕ್ಕಾಗಿಲ್ಲ, ಯಾರು ಮಾಡಕ್ಕಾಗಿಲ್ಲ. ದೇವ್ರಂತೂ ಬರೋದಿಲ್ಲ. ಯಾಕಂದ್ರೆ ನೋಡು, ಒಂದು ಮಾತಲ್ಲಿ ಹೇಳ್ಬಿಡ್ತೀನಿ, ದೇವ್ರು ಯಾಕೆ ಬರಕ್ಕಾಗಲ್ಲ ಅಂತ ಹೇಳ್ತೀನಿ.
ಹೇಳಿ ಅಣ್ಣ.
ಕೋಟಿ ಸೂರ್ಯ ಸಮಪ್ರಭಾ ಅಂತ ಹೇಳ್ತಾರೆ ಗಣಪತಿನ.
ಹ್ಞೂ ಅಣ್ಣ.
ನಮ್ಮ ಭೂಮಿಯನ್ನೇ ಸೂರ್ಯನೊಳಗಡೆ ಉಂಡಿಲಿ ಕಾಯಿನ್ ಹಾಕ್ದಂಗ ಹಾಕ್ಬೋದು.
ಹ್ಞೂ
ಅಂತ ಸೂರ್ಯ ಕೋಟಿ ಹಾಕಿದ್ರು ಗಣಪತಿ ಹಾಕ್ತಾನಂತೆ.
ಹ್ಞೂ ಅಣ್ಣ. ಹ್ಞೂ
ಅಂತ ಗಣಪತಿ ನಿನ್ ಮೈ ಮೇಲೆ ಕೂತ್ಕೊಂಡ್ರೆ ಬದುಕ್ತೀಯನೋ ನೀನು?
ಇಲ್ಲ ಅಣ್ಣ, ಅಪ್ಪ ಬಿಡ್ತೀನಿ.
ಮತ್ತೆ ಹಾಗಾಗಿ ದೇವ್ರ ಮೈ ಮೇಲೆ ಬರೋದು ಆಗದೇ ಇಲ್ಲ. ಯಾಕಂದ್ರೆ ನಿನ್ ಮೇಲೂ ದೇವ್ರಿದಾನೆ, ಇವಾಗ ನಿನ್ನೊಳಗೂ ದೇವ್ರಿದಾನೆ, ನಿನ್ ಮೈ ಮೇಲೂ ದೇವ್ರಿದಾನಲ್ವಾ?
ಹೌದು. ಹಾ
ಅದೇನ್ ಗೊತ್ತೇನೋ, ಅದೊಂದು ಸುಪ್ತ ಮನಸ್ಸಿನ ವಿಚಿತ್ರ
ಹಾ ವರ್ತನೆಗಳು.
ಆಯಾಮಗಳು ಅಂತಾರೆ.
ಹ್ಞೂ ಅಣ್ಣ.
ಊಹನೆಗೆ ಹೋಗ್ಬಿಡುದು. ನಾನು ಹನುಮಂತ, ನನಗೆ ಬಾಲ ಇದೆ ಅಂತ ಊಹೆ ಮಾಡ್ಕೊಂಡ್ಬಿಡುದು.
ಹ್ಞೂ ಹ್ಞೂ
ಇವನ್ನೆಲ್ಲ ನೀನ್ ಹೇಳಿಸ್ಬಾರ್ದು ನನ್ನ ಕೈಲಿ. ಕತ್ತೆ ಎಷ್ಟೋ ಜನಕ್ಕೆ ನೋವುಂಟು ಮಾಡ್ತಾ ಇದೀಯ ನನ್ನ ಫೋನಿಂದ ನೀನು.
ಅಣ್ಣ ಇಲ್ಲ ಅಣ್ಣ, ನನ್ಗೆ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಬೇಕಾಗಿದೆ ಅದಕ್ಕೆ.
ಇಲ್ವೋ, ಯಾವುದನ್ನು ನೀನು ಅಲ್ಲಗಳಿ ಬೇಡ, ಅವ್ರನ್ನ ಅವಮಾನಿಸ್ಬೇಡ. ಯಾರ ಮೇಲಾದ್ರೂ ದೇವ್ರು ಬಂದಿದೆ ಅಂತ ಓಡಾಡ್ತಾ ಇದ್ರೆ ಅವ್ರನ್ನ ಅವಮಾನ ಮಾಡ್ಬೇಡ ನೀನು, ಅವ್ರ ಮನ್ಸಿಗೆ ನೋವು ಮಾಡ್ಬೇಡ.
ಅಣ್ಣ ಅಣ್ಣ ಇದನ್ನ ಎಂತ ಕೇಳ್ದೆ ಅಂದ್ರೆ ಅಣ್ಣ, ಈ ತರ ನಮ್ಮಮ್ಮ ಈ ತರ ದೇವ್ರು ಬಂದಿರೋದ್ನ ಹೋಗಿ ಅವ್ರ ಹತ್ರ ಕೇಳಿದಾಗ ನನ್ಗೆ ಈ ತರ ಮಾಡ್ಸಿದ್ರೆ ಹಿಂಗೆ ಹಂಗಾಗುತ್ತೆ ಅಂತ ಹೇಳ್ತಾರೆ.
ನೋಡೋ, ಇಲ್ಲ ನೋಡ ಒಂದ್ ಹೇಳ್ತೀನಿ ಕೇಳು.
ನಾನು ನಂಬ್ತಾ ಇರ್ಲಿಲ್ಲ ಅಣ್ಣ.
ಅದು ನಿಮ್ ತಾಯಿನ ಕೆಟ್ಟ ದಾರಿ ಹಿಡಿಸದೇ ಇದ್ರೆ, ಅಥವಾ ನಿಮ್ ತಾಯಿ ನಿಮ್ಗೆ ಇಷ್ಟು ದುಡ್ಡು ಕೊಡು ನಿಂಗೆ ಒಳ್ಳೇದ್ ಮಾಡ್ತೀನಿ ಅಂತ ಹೇಳಿದ್ರೆ ಮಾತ್ರ ಅದು ಕೆಟ್ಟದ್ದು.
ಹಾ ಅಣ್ಣ.
ನಿಮ್ ತಾಯಿಗೆ ಅದು ಏನ್ ಹೇಳಿರುತ್ತೆ, ನೋಡಮ್ಮ ನಿಮ್ ಮನೇಲಿ ಇದ್ ಮಾಡಿ ಒಳ್ಳೇದಾಗತ್ತೆ, ಅದ್ ಮಾಡಿ ನೀವು ಒಳ್ಳೇತನ ಮಾಡಿ ಯಾರನ್ನು ದ್ವೇಷಿಸ್ಬೇಡಿ ಅಂತ ಹೇಳ್ಕೊಟ್ರೆ ಅದು ದೆವ್ವ ಹೇಳ್ಕೊಟ್ರೆ ಒಳ್ಳೇದೆ.
ಹ್ಮ್ ಹ್ಮ್ ಹ್ಮ್
ಅನ್ಲೆಸ್ ಅವ್ರು ಕೆಟ್ಟದ್ದು ಮಾಡಿದ್ರೆ ಮಾತ್ರ ನೀನ್ ಅಡ್ಡ ಹೋಗು. ಇಲ್ಲ ನಿಮ್ ತಾಯಿಗೆ ಅದರಿಂದ ಸುಖ ಸಿಗೋದಾದ್ರೆ ವಾದ ಯಾಕೆ ಮಾಡ್ತೀಯ?
ಹಾ ಅಣ್ಣ. ಇಲ್ಲ ಅಣ್ಣ, ನಾನು ಅದಕ್ಕೆ ಅವರ ಇದಕ್ಕೆ ಒಂದು ಧಕ್ಕೆ ತರಬಾರ್ದು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೀನಿ ಅಣ್ಣ.
ನೋಡ, ಕೆಲವರು ದುಡ್ಡು ಕೊಡಿ ಅಂತ ಹೇಳ್ತಾರೆ, ಅವ್ರ ಮೋಸ ಅದು. ಅಂದ್ರೆ ಈ ಕೊಡೋರು ಮನ್ಸಿಂದ ಕೊಟ್ರೆ ಪರವಾಗಿಲ್ಲ, ಈ ಇಷ್ಟೇ ಕೊಡಿ ಇಲ್ಲ ಅಂದ್ರೆ ನಿಮ್ ಕೆಟ್ಟದಾಗತ್ತೆ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ನಿಂತ್ಕೊ, ನೀನು ತಪ್ಪು ಮಾಡ್ತಾ ಇದೀರಿ ನೀವು ಅಂತ.
ಹ್ಮ್
ಯಾವುದೇ ಭಯ ಬೀಳ್ಬೇಡ, ಯಾವ ದೇವ್ರು ಇಲ್ಲ, ಯಾವ್ದು ಇದಿಲ್ಲ, ಅನ್ಯಾಯದ ವಿರುದ್ಧ ನಿಂತ್ಕೋಬೇಕು.
ಹ್ಮ್ ಹ್ಮ್ ಸರಿ ಅಣ್ಣ.
ಓಕೆ, ಅಲ್ಲಿ ಏನೋ ಪಾಪ ಬುದ್ಧಿ ಜನ, ಬುದ್ಧಿ ಇಲ್ದಿರೋ ಜನಕ್ಕೆ ಬುದ್ಧಿ ಹೇಳ್ತಾ ಇದಾರೆ, ದೇವ್ರು ಬಂದಿದ್ಯೋ ದೆವ್ವ ಬಂದಿದ್ಯೋ ಗೊತ್ತಿಲ್ಲ ಅಂತ ತಿಳ್ಕೊಂಡು ಅದು ಒಳ್ಳೇದಾಗ್ತಿದ್ರೆ ಸುಮ್ನೆ ಇರು.
ಹ್ಞೂ ಅಣ್ಣ.
ನಿನ್ನ ಮನ್ಸಿಗೆ ಏನಾದ್ರು ಕೆಟ್ಟದ್ದು ಕಂಡಿದೆ, ನೀನು ನೀಲಕಂಠನಾಗು, ಪ್ರಳಯ ರುದ್ರನಾಗು.
ಹಾಂ
ಓಕೆ.
ಹಾಂ ಅಣ್ಣ. ಅಣ್ಣ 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 ಇವಾಗ ಅಣ್ಣ ನಿನ್ನ ಅಣ್ಣ ಇದೊಂದೇ ಅಣ್ಣ, ಅಣ್ಣ ಇದೊಂದೇ ಒಂದು ಅಣ್ಣ, ಅಣ್ಣ ಇದೊಂದೇ ಅಣ್ಣ, ಇದೊಂದೇ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ.
ಏಯ್ ಸತ್ತೆ, 20 ನಿಮಿಷ 20 ನಿಮಿಷ ಆಗೋಯ್ತು, ಬಿಟ್ಟಾಕ್ಬಿಡ್ತೀನಿ ನಿಂಗೆ.
ಅಣ್ಣ ನಿನ್ನೆ ಅಣ್ಣ ನಮ್ಮ ಅಮ್ಮ ಒಂದು ಮಾತು ಹೇಳಿದ್ರು ಅಣ್ಣ, ನೀನ್ ದೇವ್ರ ನಂಬಲ್ಲ ಅದಕ್ಕೆ ನಿಂಗೆ ಯಾವ್ದು ಕೆಲಸ ಸಿಗ್ತಿಲ್ಲ, ನೀನ್ ಅನ್ಕೊಂಡ್ರೆ ಕೆಲಸ ಸಿಗ್ತಿಲ್ಲ ಅಂತ ಅಣ್ಣ. ಅದು ಹಂಗೆ ಈ ಕೆಲ್ಸನೇ ಯಾವ್ದು ಸಿಗ್ತಿಲ್ಲ ಅಣ್ಣ, ಇದೇನಣ್ಣ?
ಏಯ್, ನಾನ್ ದೇವ್ರ ನಂಬ್ತೀನಮ್ಮ, ನಾನ್ ನಂಬೋ ದೇವ್ರು ನಿನಗೆ ಕಂಡ್ರೆ ನೀನ್ ಅದೃಷ್ಟವಂತೆ ಅಂತ ಹೇಳು. ನಾನ್ ನಂಬೋ ದೇವ್ರು ತುಂಬಾ ದೊಡ್ಡವನಮ್ಮ, ನಿನ್ ಕಣ್ಣಿಗೆ ಕಾಣೋದಿಲ್ಲ, ನೀನ್ ಕಣ್ಣಿಗೆ ಕಾಣೋ ದೇವ್ರೆಲ್ಲ ಚಿಕ್ಕವ್ರಮ್ಮ, ನಾನ್ ದೇವ್ರ ನಂಬ್ತೀನಿ, ಯಾರು ಹೇಳಿದ್ರು ನಾನ್ ನಂಬಲ್ಲ ಅಂತ ಅಂತ ಹೇಳು. ಇವಾಗ ತಾನೇ ಹೇಳಿದ್ಯಲ್ಲೋ ನೀನು ದೇವ್ರ ನಂಬ್ತೀನಿ ಅಂತ. ಏ, ದೇವ್ರ ಇಲ್ದೇ ಇರೋ ಜಾಗ ತೋರಿಸ್ಬಿಡು ಇವಾಗ.
ಇವಾಗ ಯಾವ್ದು ಇಲ್ಲ ಅಣ್ಣ, ಎಲ್ಲಾ ಕಡೆ ದೇವ್ರ ಇರ್ತಾನೆ ಅಣ್ಣ.
ಮತ್ತೆ ಇವಾಗ ನೀನ್ ನಂಬ್ತೀಯಾ, ನಿಮ್ ತಾಯಿ ನಂಬ್ತೀಯಾ? ನಿಮ್ ತಾಯಿಗಿಂತ ಹೆಚ್ಚಾಗಿ ನೀನ್ ನಂಬ್ತೀಯ ಇವಾಗ? ಓಕೆ, ಹೇಳು, ನಾನ್ ನಂಬ್ತೀನಮ್ಮ ದೇವ್ರನ್ನ ಅಂತ ಹೇಳು.
ಹೌದಣ್ಣ. ಹಾ
ಕೆಲ್ಸನೂ ಸಿಗತ್ತೆ.
ಹಾ ಅಣ್ಣ.
ಪ್ರಕೃತಿನ ಪ್ರೀತಿ ಮಾಡು, ಒಂದ್ 10 ಗಿಡನ ಕಾಪಾಡು, 10 ಮರನ ಕಾಪಾಡು, 10 ಪ್ರಾಣಿಗಳಿಗೆ ಆಹಾರ ಕೊಡು.
ಸರಿ ಅಣ್ಣ. ಅಣ್ಣ ಕಾಪಾಡ್ತೀನಿ ಅಣ್ಣ, ಮಾಡ್ತೀನಿ ಅಣ್ಣ. ಹ್ಮ್
ಯಾವಾಗ ನೀನ್ ಹಂಚ್ಕೊಂಡ್ ತಿಂದಿದ್ಯೋ, ತಿನ್ನೋವಾಗ 4 ಕಾಳು ಇರುವೆಗಳಿಗೆ ಹಾಕೋ. ನಿಮ್ ತಾಯಿ ಜಡ್ರ ಬಲೆ ಬಂದಿದೆ ಅದನ್ನ ಕ್ಲೀನ್ ಮಾಡ ಅಂದ್ರೆ ಅದನ್ನ ನೀಟಾಗಿ ಎತ್ಕೊಂಡೋಗಿ ಆಚೆ ಬಿಡು, ಇಲ್ಲ ಅಂದ್ರೆ ಬಿಟ್ಬಿಡು ಅದಷ್ಟಕ್ಕದೆ.
ಹಾಂ ಸರಿ ಅಣ್ಣ, ಆಯ್ತು. ಹ್ಞೂ ಅಣ್ಣ.
ಎಲ್ಲ ಇರುವೆಗಳನ್ನ ಕೊಲ್ಬೇಡ್ವೋ, ಯಾವುದನ್ನು ಮನೆಯಿಂದ ಹಿಂಸೆ ಮಾಡ್ಬೇಡ್ವೋ, ಹಾವನ್ನು ಕೊಲ್ಬೇಡ್ವೋ, ಇದನ್ನೆಲ್ಲ ಮಾಡೋ ಕೆಲ್ಸ ಸಿಗತ್ತೆ.
ಸರಿ
ಎಲ್ಲೋಗುತ್ತೆ ಕೆಲ್ಸ? ಈ ಹೋಗಿದ್ರೆ ತಾನೆ ಸಿಗೋದಕ್ಕೆ. ಕೈ ತುಂಬಾ ಕೆಲ್ಸ ಇಟ್ಟಿದ್ದಾರೆ ದೇವರು. ಸುತ್ತಮುತ್ತಲು ಪರಿಸರನ ಸರಿ ಮಾಡೋದು ಕೆಲ್ಸ ಅಲ್ವೇನಾ?
ಹ್ಞೂ ಅಣ್ಣ.
ಮತ್ತೆ ಏನೋ ನೀನು ಕತ್ತೆ ಯಾವನೋ ನೀನು ಇಷ್ಟು ಫೋನ್ ಮಾಡಿದ್ಯಾ ಗೊತ್ತಾ ನೀನು? ನಿಂದು ಲೆಕ್ಕ ಇಟ್ರೆ ಮಿಸ್ಡ್ ಕಾಲ್ ಸುಮಾರು 100 ದಾಟಿದೆ ಕಣೋ. ಅಷ್ಟು ಹಠ ನೀನು ಮನುಷ್ಯನಿಗೆ.
ಅಣ್ಣ ನಿಮ್ ಜೊತೆ ಮಾತಾಡ್ಬೇಕಂತ ತುಂಬಾ ಆಸೆ ಅಣ್ಣ, ಅದಕ್ಕೋಸ್ಕರ ನಿನ್ನೆನೋ ಮೊನ್ನೆನೋ ಟ್ರೈ ಮಾಡಿದೆ ಅಣ್ಣ. ನೀವು ಕಟ್ ಮಾಡಿದಷ್ಟು ಮತ್ತೆ ಮಾಡಕ್ಕೆ ಹೋಗ್ಲಿಲ್ಲ ಅಣ್ಣ. ಇವತ್ತೇನೇ ಆಗ್ಲಿ ಮಾತಾಡ್ಲೇಬೇಕಂಬ ನೀವು ಕಟ್ ಮಾಡಿದ್ರು ಮಾಡಿದೆ ಅಣ್ಣ. ಸಾರಿ ಅಣ್ಣ, ಕ್ಷಮಿಸಿ ಅಣ್ಣ, ನನಗೆ ಏನಾದ್ರು
ಏ ಇಲ್ಲ, ಸಾರಿ ಅಲ್ಲ, ಏನಕ್ಕೆ ಬೇರೆ ವಿಡಿಯೋಸ್ ನೋಡಿದ್ರೇನೆ ಎಷ್ಟು ಕಲಿಬೋದು. ಇದು
ಅಣ್ಣ. ಹ್ಞೂ ಅಣ್ಣ, ಅದ್ ನಾನು ನೋಡ್ತಾ ಇದ್ದೆ ಅಣ್ಣ, ಅದು ನೋಡ್ಬಿಟ್ಟೆ ಅಣ್ಣ ನಿಮ್ಗೆ ಕೇಳಿದ್ ನಾನು.
ಇಲ್ಲ ಕತ್ತೆ 20 ಎಷ್ಟ್ ನಿಮಿಷ ಆಯ್ತಾ ಆಗಿದೆ, ಇಡು ಫೋನ್.
ಅಣ್ಣ ಅಣ್ಣ.